Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಏಳನೇ ತಾರೀಕು ಭಾನುವಾರ ಪೌರ್ಣಮಿ ಬಂದಿದೆ. ಪೌರ್ಣಮಿ ಬಹಳ ಶಕ್ತಿದಾಯಕವಾಗಿರುತ್ತೆ. ಯಾಕೆಂದರೆ ಭಾನುವಾರದ ದಿನ ಬಂದಿದೆ, ಪ್ಲಸ್ ನಮಗೆ ಗ್ರಹಣ ಕೂಡ ಇದೆ, ಅಂದರೆ ಚಂದ್ರಗ್ರಹಣ ಇದೆ. ಈ ಒಂದು ಕಾಲಮಾನದಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರ ತುಂಬಾ ಏಳಿಗೆಗಳನ್ನು ನಮಗೆ ಕೊಡುವಂಥದ್ದು. ಅಭಿವೃದ್ಧಿ ಅನ್ನೋದಾಗುತ್ತೆ, ಖುಷಿಯಾಗಿರ್ತೀವಿ, ಮನೆಯಲ್ಲಿ ಸಂತೋಷವಾಗಿರ್ತೀವಿ, ದರಿದ್ರ ಏನೆಲ್ಲ ಇದೆ ಅದೆಲ್ಲವೂ ಹೊರಟೋಗುತ್ತೆ. ಅಷ್ಟು ಸೂಪರಾಗಿರುವಂಥ ಒಂದು ರೆಮಿಡಿಯನ್ನು ಮಾಡ್ಕೊಳ್ಬಹುದು. ಇನ್ನು ಗ್ರಹಣ ಅಂದ ತಕ್ಷಣ ಸುಮಾರು ಜನಕ್ಕೆ ತುಂಬ ಭಯಭೀತರಾಗ್ತಾರೆ. ಅಂದರೆ ನಮಗೆ ಪ್ರಕೃತಿಯಲ್ಲಿ ಆಗುವಂಥ ಬದಲಾವಣೆಗಳು ಅದು ರಾಶಿಗಳ ಮೇಲೆ ಕೂಡ ಪ್ರಭಾವ ಬೀರುವಂಥದ್ದಾಗುತ್ತೆ. ನಾವು ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಮನೆ ದೇವರು, ನಮ್ಮ ಇಚ್ಛಾ ದೇವರು ಯಾರೇ ಇರಬಹುದು, ನಮಗೆ ಆಶೀರ್ವಾದ ರೂಪದಲ್ಲಿ ತೋರಿಸುವಂಥದ್ದು. ಯಾಕಂದರೆ ಪೌರ್ಣಮಿ ಕೂಡ ಇದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ನಮಗೆ ಗ್ರಹಣ ಅನ್ನೋದೊಂದೇ ಭಯ ಪಟ್ಕೊಂಡು ಕೂತ್ಕೊಳ್ಬಾರ್ದು. ಪೌರ್ಣಮಿ ಕೂಡ ನಮಗೆ ಭಾನುವಾರ ಬಂದಿರೋದ್ರಿಂದ ತಂತ್ರ ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ತುಂಬ ಸೂಕ್ತವಾಗಿರುವಂಥ ಸಮಯ ಅಂತಲೇ ಹೇಳಬಹುದು. ನೀವು ಇದನ್ನು, ಈ ಪರಿಹಾರವನ್ನು ಗ್ರಹಣ ಬರೋದಕ್ಕೂ ಮುಂಚೆ ಮಾಡ್ಕೊಳ್ಬೇಕು. ಹಾಗೆ ಸಂಜೆ ಬೇಗನೆ ಅಡುಗೆ ಮಾಡಿ ತಿಂದು ಬಿಡಬೇಕು ಸ್ನೇಹಿತರೆ. ಆ ಒಂದು ಡೈಜೆಷನ್ ಆಗೋದು ಲೇಟ್ ಆಗುತ್ತೆ ಅನ್ನೋದಕ್ಕೆ ನಾವುಗಳು ಬೇಗನೆ ಮಾಡ್ಕೊಳ್ತೀವಿ. ಅಂದರೆ ಒಂಬತ್ತು ಮೂವತ್ತರ ಒಳಗೆ ಈ ಪರಿಹಾರ ಕೂಡ ಮಾಡ್ಕೊಳ್ಬೇಕು. ಸಂಜೆ ಆರು ಗಂಟೆಯ ಒಳಗಡೆ ಅಷ್ಟರಲ್ಲಿ ನೀವು ಊಟವನ್ನು ಮುಗಿಸ್ಬಹುದು. ಇನ್ನು ಮೆಡಿಸನ್ ತಿನ್ನುವಂಥವರು, ಏಜ್ ಆಗಿರುವಂಥ ಚಿಕ್ಕ ಮಕ್ಕಳು ಈ ಥರ ಇರ್ತಾರಲ್ವ, ಅವ್ರುಗಳಿಗೆ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ನೀವು ಗಮನದಲ್ಲಿಟ್ಕೊಳ್ಳಿ, ತಿನ್ನಬಹುದು. ಆದರೆ ಗರ್ಭಿಣಿಯರು ಮನೆಯಿಂದ ಹೊರಗಡೆ ಬರಬೇಡಿ ಈ ಸಮಯಗಳಲ್ಲಿ. ನಮಗೆ ಯಾಕೆ ಆ ಥರ ಅಂದರೆ, ಏನಾದರೂ ತುಂಬ ಪಾಸಿಟಿವ್ಗಿಂತ ನೆಗೆಟಿವ್ ಅನ್ನೋದು ಪಾಸ್ ಆಗ್ತಾ ಇರುತ್ತೆ, ತುಂಬ ಸೆನ್ಸಿಟಿವ್ ಅನ್ನೋದಿರುತ್ತೆ. ಗ್ರ ಗರ್ಭಿಣಿಯರಿಗೆ ಆ ಮಕ್ಕಳ ಮೇಲೆ ಒಂದು ಆರೋಗ್ಯ ಸಮಸ್ಯೆಗಳು ಬೀಳುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಆ ಮನೆಯ ಹತ್ತಿರ ಯಾರು ಗರ್ಭಿಣಿಯರಿರ್ತಾರೆ, ಚಿಕ್ಕ ಮಕ್ಕಳು, ಏಜ್ ಆಗಿರುವಂಥವರು, ಸಾಧಾರಣವಾಗಿ ಎಲ್ಲರೂ ಕೂಡ ದರ್ಬೆಯನ್ನು ಇಟ್ಕೊಳ್ಬೇಕು. ಅಂದರೆ ನಿಮ್ಮ ಮೇಯ್ನ್ ಎಂಟ್ರೆನ್ಸಲ್ಲಿ ನೀವು ಬಾಗಿಲ ಹತ್ರ ಕೂಡ ಸ್ವಲ್ಪ ದರ್ಬೆಯನ್ನು ಇಟ್ಟು ಅದಾದ ಮೇಲೆ ನೋಡಿ ಅರಳಿ ಎಲೆಗಳಿಂದ ತೋರಣವನ್ನು ಕಟ್ಕೊಳ್ಬಹುದು. ಅಥವಾ ತೋರಣ ಕಟ್ಟೋದಕ್ಕಾಗಲಿಲ್ಲ ಅಂದರೆ ನೀವು ಸ್ವಲ್ಪ ಸ್ವಲ್ಪ ನಿಮ್ಮ ಮನೆಯ ಹೊಸ್ತಿಲ ಹತ್ರ ಮೇಲೆ ತೋರಣ ಕಟ್ಟೋ ಜಾಗದಲ್ಲಿ ಇಟ್ಕೊಂಡ್ರೆ ಅದರ ವಿಷಪೂರಿತವಾದಂಥ ಒಂದು ಏನಿರುತ್ತೆ ನೋಡಿ, ಅದು ನಮ್ಮ ಮೇಲೆ ತಾಗೋದಿಲ್ಲ, ನಮ್ಮ ಮನೆ ಮೇಲೆ ಬೀಳೋದಿಲ್ಲ ಆ ನೆರಳು ಅನ್ನೋದು, ಕಪ್ಪು ನೆರಳು ಅನ್ನೋದು. ಅದಕ್ಕೋಸ್ಕರ ಈ ರೀತಿಯ ಪರಿಹಾರ. ಇನ್ನು ನಾವು ಸ್ಟೋರ್ ಮಾಡಿರುವಂಥ ಆಹಾರಗಳು, ನೀರು ಈ ಥರ ಇರುತ್ತಲ್ವ, ಅವುಗಳಿಗೆ ದರ್ಬೆಯನ್ನು ಹಾಕಿ. ಇನ್ನು ಚಿಕ್ಕ ಮಕ್ಕಳು ಇರ್ತಾರಲ್ವ, ಅವ್ರುಗಳಿಗೆ ನೀವು ದರ್ಬೆಯನ್ನು ತೇವ ಮಾಡಿಬಿಟ್ಟು, ಅಂದರೆ ನೀರಲ್ಲಿ ನೆನೆಸ್ಬಿಟ್ಟು ಅದು ನಮಗೆ ಒಂದು ಶೇಪಲ್ಲಿ ಬರುತ್ತೆ, ಕೈಗೆ ಕಟ್ಟಬಹುದು. ಈ ಥರ ಆ ದರ್ಬೆ ಕೂಡ ನಮಗೆ ಸೈಂಟಿಫಿಕ್ ಆಗೂ ಕೂಡ ಪ್ರೂವ್ ಆಗಿದೆ ಸ್ನೇಹಿತರೆ. ಈ ರೀತಿ ಗ್ರಹಣಗಳ ಸಮಯಗಳಲ್ಲಿ ಬಳಸ್ಕೊಳ್ಳೋದ್ರಿಂದ ನಮ್ಮ ಮೇಲೆ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳು ಆಗೋದಿಲ್ಲ ಅನ್ನೋದಕ್ಕೆ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಇನ್ನು ನೀವು ಮಾಡಿಕೊಳ್ಳುವಂಥದ್ದು ನೋಡಿ, ಅಲೋವೆರಾ ಅನ್ನೋದು ತುಂಬ ಜನರು ಬೆಳೆಸಿರ್ತಾರೆ. ಆ ಅಲೋವೆರಾ ನಮಗೆ ಯಾವ ರೀತಿ ಬೆಳೀತಾ ಇರುತ್ತೆ ನೋಡಿ, ಅದರ ಮೇಲೆ ನಮ್ಮ ಜೀವನ, ನಮ್ಮ ಜೀವನದ ಬೆಳವಣಿಗೆ ಅನ್ನೋದು ಗೊತ್ತಾಗುತ್ತೆ ನಮಗೆ. ನಾವು ಏನಾದರೂ ಕಷ್ಟಕ್ಕೆ ಗುರಿಯಾದರೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಒಣಗೋಗುತ್ತೆ. ನೀವು ಎಷ್ಟು ದಿನ ನೀರು ಹಾಕಿಲ್ಲ ಅಂದರೂ ಅದು ಹಸಿರಾಗೇ ಇರುತ್ತೆ, ನೀವು ಅಬ್ಸರ್ವ್ ಮಾಡಬಹುದು. ನಮ್ಮ ಏಳಿಗೆಯನ್ನು ತೋರಿಸುವಂಥ ಅತ್ಯದ್ಭುತವಾದ ಒಂದು ಅಲೋವೆರಾದ ಪರಿಹಾರ ಇದನ್ನು ಮಾಡಿಕೊಳ್ಳಿ. ಮೊದಲೇ ಗ್ರಹಣಕ್ಕೆ ಮುಂಚೆಯೇ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಇದನ್ನು ತಗೊಂಡಿರಿ ಫಸ್ಟೇ, ಮೊದಲೇ ರೆಡಿ ಮಾಡಿಕೊಂಡು ಬೇರು ಸಮೇತ ತಗೊಂಡಿದ್ದೆ. ನಿಮ್ಮ ಮನೆಯ ಹತ್ರ ಇದ್ರೂ ತಗೊಳ್ಳಿ. ಇದನ್ನು ಸಂಕಲ್ಪ ಮಾಡಿಕೊಂಡು ನಮ್ಮ ಮನೆ ಒಳ್ಳೆಯದಕ್ಕೆ ನಾವು ತಗೊಳ್ತಾ ಇದ್ದೀವಿ ಅಂತಂದ್ಬಿಟ್ಟು ಕೇಳಿಕೊಂಡು ನಮಸ್ಕಾರ ಮಾಡಿ ಅಲೋವೆರಾವನ್ನು ತಗೊಳ್ಬೇಕು. ನಾವು ಹುಣ್ಣಿಮೆಗಳಲ್ಲಿ ಅಂದರೆ ಪೌರ್ಣಮಿ ಅಮಾವಾಸ್ಯೆಗಳಿಗೆ ಅಲೋವೆರಾ ಪರಿಹಾರ ಮಾಡಿಕೊಂಡಾಗ ನಮಗೆ ಬರುವಂಥ ದರಿದ್ರಗಳು ಏನಿರುತ್ತೆ ನೋಡಿ, ತುಂಬ ಕಡು ಬಡತನದಿಂದ ಕಾಡ್ತಾ ಇದ್ದರೂ ಕೂಡ ರಿಚ್ ಆಗ್ತೀವಿ ಸ್ನೇಹಿತರೆ. ತುಂಬ ಬಯಸಿದಂಥ ಜೀವನ ಅನ್ನೋದು ಸಿಗುತ್ತೆ. ಅಷ್ಟು ಅದ್ಭುತವಾಗಿರುವಂಥ ಪರಿಹಾರ ಇದಾಗಿರುತ್ತೆ. ಗಮನದಲ್ಲಿಟ್ಕೊಂಡು ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ನೋಡಿ, ಗ್ರಹಣ ಬರೋದಕ್ಕೆ ಮುಂಚೆ ಕೂಡ ಸ್ನಾನವನ್ನು ಮಾಡ್ಕೊಂಡಿರಬೇಕು. ದರ್ಬೆಯನ್ನು ಹಾಕ್ಕೊಳ್ಳಿ, ತುಳಸಿ ದಳಗಳನ್ನು ಹಾಕ್ಕೊಳ್ಳಿ, ಅಥವಾ ಅರಿಶಿಣ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಅರಳಿ ಎಲೆಗಳನ್ನು ಹಾಕ್ಕೊಂಡು ನೀವು ಸ್ನಾನಕ್ಕೆ ರೆಡಿ ಮಾಡ್ಕೊಳ್ಬಹುದು. ಇಷ್ಟು ಹಾಕ್ಕೊಳ್ಬೇಕಾ ಒಂದೇ ಸಾರಿ ಅಲ್ಲ, ಯಾವುದಾದ್ರೂ ಒಂದು ಇಷ್ಟರಲ್ಲಿ. ಕೆಲವೊಬ್ಬರಿಗೆ ಕೆಲವೊಂದು ಸಿಗುತ್ತೆ, ಕೆಲವೊಬ್ಬರಿಗೆ ಕೆಲವೊಂದು ಸಿಗೋದಿಲ್ಲ. ಅದಕ್ಕೋಸ್ಕರ ಆದರೆ ಏನು ಸಿಗಲಿ ಬಿಡಲಿ, ಮನೆಯಲ್ಲಾದರೆ ಅರಿಶಿಣ ಕಲ್ಲುಪ್ಪು ಅನ್ನೋದು ಇದ್ದೇ ಇರುತ್ತೆ. ಕನಿಷ್ಠ ಪಕ್ಷ ಅದನ್ನಾದರೂ ಬಳಸ್ಕೊಳ್ಳಿ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ, ಅದರಲ್ಲಿ ಅಲೋವೆರಾ ಗಿಡವನ್ನು ಇಡಿ ಸ್ನೇಹಿತರೆ. ಇಟ್ಟುಬಿಟ್ಟು ನೀವೇನು ಮಾಡಬೇಕು, ಗೋಮತಿ ಚಕ್ರವನ್ನು ಒಂದಿಡಿ. ಗೋಮತಿ ಚಕ್ರ ಯಾವ ಜಾಗದಲ್ಲಿರುತ್ತೋ ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ಅಲ್ಲಿ ನೆಲೆಸ್ತಾರೆ. ಒಂದನ್ನು ಇಡಿ. ಹಾಗೆ ಒಂದು ರೂಪಾಯಿ ಕಾಯಿನ್ ನಮಗೆ ಮುಖ್ಯವಾಗಿ ಇದರಲ್ಲಿ ಬೇಕು. ದುಡ್ಡಿನ ಪರಿಹಾರಕ್ಕೆ ಮಾಡ್ಕೊಳ್ತಾ ಇದ್ದೀವಿ. ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ನಾವು ಈ ಒಂದು ರೂಪಾಯಿ ಕಾಯಿನನ್ನು ಬಳಸುವಂಥದ್ದು. ಒಂದು ರೂಪಾಯಿ ಅನ್ನೋದು ನಮಗಿರುವಂಥ ದುಡ್ಡಿನ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ಮುಖ್ಯವಾಗಿ ಎಷ್ಟೋ ಜನಕ್ಕೆ ಈಗಿನ ಕಾಲಮಾನದಲ್ಲಿ ಪ್ರತಿಯೊಂದು ಕೂಡ ಕೊಂಡ್ಕೊಳ್ಬೇಕು ಅಂದರೆ ಪ್ರತಿಯೊಂದಕ್ಕೂ ಕೂಡ ನಮ್ಗೆ ಹಣ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಹಣ ಅನ್ನೋದಿಲ್ಲ ಅಂದರೆ ಆ ಸಂಬಂಧಗಳು ಯಾವುದು ಕೂಡ ಸರಿಯಾಗಿ ನಾವು ನಡೆಸ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಕಿತ್ತಾಟ, ಜಗಳ, ಮನಸ್ತಾಪಗಳು ಎಲ್ಲವೂ ಶುರು ಆಗುತ್ತೆ. ಇನ್ನು ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ ಸ್ನೇಹಿತರೆ. ನಿಂಬೆಹಣ್ಣು ಹಳದಿ ಕಲರಲ್ಲಿದ್ದರೆ ತುಂಬ ಬೆಸ್ಟ್ ಅಂತ ಹೇಳ್ತೀನಿ. ಇದನ್ನು ಇಷ್ಟನ್ನು ನೀವು ತಗೊಳ್ಬೇಕಾಗುತ್ತೆ. ನಿಂಬೆಹಣ್ಣು ಯಾವಾಗಲೂ ಅಷ್ಟೇ ಈ ರೀತಿಯ ದಿನಗಳಲ್ಲಿ ಅಂದರೆ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಬಹಳ ಶಕ್ತಿ ನಮ್ಮ ನೆಗೆಟಿವನ್ನು, ನಮಗಿರುವಂಥ, ನಮ್ಮ ಮನಸ್ಸಲ್ಲಿರುವಂಥ, ನಮ್ಮ ಮನೆಯಲ್ಲಿರುವಂಥ ನೆಗೆಟಿವನ್ನು ಅದು ಪಟ್ಟಂತ ಎಳ್ಕೊಳ್ಳುತ್ತೆ. ನಿಮಿಷಗಳಲ್ಲೇ ನಮಗೆ ಪಾಸಿಟಿವ್ ಆಗಿ ತುಂಬಿಸುವಂಥ ಕೆಲಸ ಇದು ಮಾಡುತ್ತೆ. ಇಷ್ಟನ್ನು ನೀವು ಗಂಟು ಕಟ್ಟಬೇಕು. ಕಟ್ಟಿಬಿಟ್ಟು ಇದನ್ನು ದೇವ್ರ ಮನೆಯಲ್ಲಿ ಇಡಬೇಕು ಸ್ನೇಹಿತರೆ. ಮುಖ್ಯವಾಗಿ ದೇವ್ರ ಮನೆಯಲ್ಲಿ ಇಡಿ. ಇಟ್ಬಿಟ್ಟು ಕೇಳಿಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ನಿಮಗೆ ಒಂದು ಭಯ ಅನ್ನೋದೇನಾದರೂ ಇದ್ದರೆ ನಿಮ್ಮ ಇಷ್ಟ ದೇವರ ನಾಮಗಳನ್ನು ಹೇಳ್ಕೊಳ್ಬಹುದು. ಲಲಿತ ಸಹಸ್ರ ನಾಮಗಳನ್ನು ಹೇಳ್ಕೊಳ್ಳಿ. ಇದು ಬಹಳ ಮುಖ್ಯವಾಗಿ ಭಯ ಪಡ್ತಾರೆ ತುಂಬ ಜನ ಲಲಿತ ಸಹಸ್ರ ನಾಮಗಳನ್ನು ಹೇಳ್ಕೊಳ್ಬಾರ್ದು ಅಂತ. ಆ ಥರ ಇಲ್ಲ ಸ್ನೇಹಿತರೆ. ಅಮ್ಮ ಯಾವತ್ತೂ ಶಿಕ್ಷೆ ಕೊಡೋದಿಲ್ಲ ಮಕ್ಕಳಿಗೆ. ತಪ್ಪಾದರೂ ಕೂಡ ನಾವು ತಿದ್ದುಕೊಂಡು ಹೇಳ್ಕೊಳ್ಬಹುದಲ್ವ. ಅದರಿಂದ ನಿಮಗೆ ಕೇಳೋದಿದ್ದರೆ ಕೇಳಬಹುದು, ಬೇಕಂದರೆ ಹೇಳೋದಕ್ಕೆ ನಮ್ಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಕೇಳ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಈ ದಿನ ನಿಮ್ಮ ಆ ಒಂದು ಗ್ರಹಣದ ಸಮಯ ಅನ್ನೋದು ಪೂರ್ತಿಯಾಗಿ ಒಳ್ಳೆ ರೀತಿಯಲ್ಲೇ ಎಲ್ರಿಗೂ ಕೂಡ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.